ಫ್ರೆಂಡ್ಸ್ ನಮಸ್ಕಾರ, A V K hobby Ideas ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರುಚಿಕರವಾಗಿರುವಂತಹ ಬ್ರಾಹ್ಮಣ ಶೈಲಿಯ ಮದುವೆ ಮನೆಗಳಲ್ಲಿ ಮಾಡುವಂತಹ ಚಟ್ನಿ ಪುಡಿಯನ್ನು ತೋರಿಸ್ತಾ ಇದ್ದೀನಿ. ಈ ಚಟ್ನಿ ಪುಡಿ ಹೇಗೆ ಮಾಡಬೇಕು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಪರ್ಫೆಕ್ಟ್ ಆಗಿರುವಂತಹ ಬ್ರಾಹ್ಮಣ ಶೈಲಿಯ ಚ ಕರಿಬೇವಿನ ಚಟ್ನಿ ಪುಡಿ ಇದು. ಇದನ್ನು ಹೇಗೆ ಮಾಡೋಣ ಅಂತ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡ್ತಾ ಹೋಗೋಣ. ಇವಾಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಕಪ್ ಆಗುವಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಡ್ರಾಪ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹೊಂಬಣ್ಣ ಬರಬೇಕು, ಅಲ್ಲಿವರೆಗೆ ಹುರಿಬೇಕಾಗತ್ತೆ. ಈಗ ಬೇಳೆಯ ಬಣ್ಣ ಚೇಂಜ್ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಪ್ಯಾನ್ನ ಇಟ್ಬಿಟ್ಟು ಇದಕ್ಕೆ ಒಂದು ಕಾಲು ಕಪ್ಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೂ ಒಂದು ಡ್ರಾಪ್ ಎಣ್ಣೆ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ. ನೀವು ಎಣ್ಣೆ ಬೇಡ ಅಂತಿದ್ರೆ ಡ್ರೈ ರೋಸ್ಟ್ ಸಹ ಮಾಡ್ಕೋಬೋದು. ಉದ್ದಿನ ಬೇಳೆನೂ ಬಣ್ಣ ಚೇಂಜ್ ಆಗಿದೆ, ತೆಗಿತಾ ಇದ್ದೀನಿ. ಇವಾಗ ಖಾರಕ್ಕೆ ಬೇಕಾಗುವಷ್ಟು ಒಣ ಮೆಣಸು ಮತ್ತು ಇದಕ್ಕೂ ಸಹ ಒಂದು ಡ್ರಾಪ್ ಎಣ್ಣೆ.
ಇದನ್ನು ಹುರ್ಕೋಬೇಕು.
ಫೈಲ್ ಆಗಿರ್ಬೋದು.
ಇದು ಸಹ ಚೆನ್ನಾಗಿ ಫ್ರೈ ಆಗಿದೆ.
ಒಂದೇ ಫೈಲ್ ಅಲ್ಲ ಎಲ್ಲ.
ನೆಕ್ಸ್ಟು ಒಂದು ಮುಷ್ಟಿಯಾಗುವಷ್ಟು ಕರಿಬೇವು, ಇದಕ್ಕೂ ಎಣ್ಣೆ ಹಾಕಿ ಒಂದು ಡ್ರಾಪು ಚೆನ್ನಾಗಿ ಹುರ್ಕೋಬೇಕು. ನಾನು ಇಲ್ಲಿ ರೋಸ್ಟ್ ಅಂದರೆ ಸ್ವಲ್ಪ ಡ್ರೈ ಆಗಿರೋ ಕರಿಬೇವನ್ನ ತಗೋತಾ ಇದ್ದೀನಿ. ಅಂದರೆ ನಾನು ಈ ಥರ ಕರಿಬೇವನ್ನ ಡ್ರೈ ಮಾಡಿ ಇಟ್ಕೋತೀನಿ ಊರಿಂದ ಎಲ್ಲ ತಗೊಂಬಂದಾಗ. ಅಂದರೆ ಸಾಂಬಾರು ಪುಡಿ, ಸಾರಿನ ಪುಡಿ ಎಲ್ಲ ಮಾಡಿದಾಗ ನಾನು ಈ ಕರಿಬೇವನ್ನೇ ಯೂಸ್ ಮಾಡ್ತೀನಿ. ನೀವು ಫ್ರೆಶ್ ಕರಿಬೇವನ್ನ ಯೂಸ್ ಮಾಡೋದಾದರೆ ಅದನ್ನು ಸಹ ಮಾಡ್ಕೋಬೋದು. ಎಣ್ಣೆಯ ಜೊತೆ ಕರಿಬೇವಿನ ಘಮ ಒಳ್ಳೆ ಬರ್ತಿದೆ ನೋಡಿ. ಇದು ಚೆನ್ನಾಗಿ ರೋಸ್ಟ್ ಆಗಿದೆ ಇವಾಗ.
ಹಾಂ, ನೋಡಿ,
ನಂತರ ಕೊಬ್ಬರಿಯನ್ನು ಕೊಬ್ಬರಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಇಂಟು ಟೆನ್ ಪವರ್ ನೈನ್.
ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಕೊಬ್ಬರಿಯ ಬಣ್ಣ. ಅಂದರೆ ನಾವು ಯಾವುದೇ ಚಟ್ನಿ ಪುಡಿ ಎಲ್ಲ ಮಾಡುವಾಗ ಒಂದು ಸ್ವಲ್ಪನೇ ಮಾಡ್ಕೋಬೇಕಾಗತ್ತೆ. ಒಂದು ಈ ಅಳತೆ ಏನಿದೆ ಒಂದು ಹದಿನೈದು ದಿವಸಕ್ಕೆ ಆಗತ್ತೆ, ಅಷ್ಟನ್ನು ಮಾತ್ರ ನಾನು ಮಾಡ್ಕೋತಾ ಇದ್ದೀನಿ. ಆವಾಗ ಫ್ರೆಶ್ ಫ್ರೆಶ್ ಆಗಿ ನಾವು ಮಾಡ್ಕೋತಾ ಇದ್ದರೆ ನಮಗೆ ಒಳ್ಳೆ ಟೇಸ್ಟು ಇರುತ್ತೆ, ಪರಿಮಳನೂ ಸಹ ಚೆನ್ನಾಗಿರತ್ತೆ.
ಅಲ್ಲ ಅಲ್ಲ, ಫಾರ್ಟಿ ಸಿಕ್ಸ್
ಇದು ಇವಾಗ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ.
ಫೋರ್ ಪಾಯಿಂಟ್ ಸಿಕ್ಸ್ ಡಿಫ್ರೆನ್ಸ್.
ನೆಕ್ಸ್ಟು
ಅಪ್ಲೈ ಮಾಡಿರೋದು ಎಷ್ಟು ಇದಕ್ಕೆ?
ಒಂದು ಚಮಚ ಜೀರಿಗೆ. ಜೀರಿಗೆಯನ್ನು ನಾನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ.
ಹೋಗಿ ಮತ್ತೆ
ನಾನಿವಾಗ ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಅರ್ಧ ಆಗ್ತಾ ಇದ್ದು ಆಗಲೇ ನೋಡಿ, ಕಲರ್ ಆಲ್ಮೋಸ್ಟ್ ಚೇಂಜ್ ಆಗಿಬಿಡತ್ತೆ ಪ್ಯಾನ್ನ ಶಾಖಕ್ಕೆ. ಇವಾಗ ಜೀರಿಗೆನೂ ಸಹ ತೆಗಿತಾ ಇದ್ದೀನಿ.
ಇದು ಡಿಫ್ರೆನ್ಸ್.
ಈಗ ನೋಡಿ, ಹುರಿದಿರೋ ಪದಾರ್ಥಗಳೆಲ್ಲ ತಣ್ಣಗಾಗಿದೆ, ಆಲ್ಮೋಸ್ಟ್ ಕೈಯಲ್ಲಿ ಹಿಡ್ಕೋಬೋದು ನೋಡಿ.
ಅಂದರೆ ಪಿ ಒನ್ ಎರಡು ಪಾಯಿಂಟ್ ಒನ್
ಹೀಗೆ ಇದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಇದು ಏಟ್ ನೈನ್ ಇದೆ.
ಇವಾಗ ರುಬ್ಬಿರೋ ಮಿಶ್ರಣನ ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಹುರಿದಿರೋ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹುರಿದು ಹಾಕಿದರೆ ಚೆನ್ನಾಗಿ ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಅದರಲ್ಲಿರೋ ನೀರಿನ ಅಂಶನೂ ಹೋಗಿರತ್ತಲ್ಲ, ಹಾಗಾಗಿ ನಮಗೆ ಸ್ವಲ್ಪ ದಿವಸ ಇಡೋದಕ್ಕೂ ಸಹ ಆಗತ್ತೆ.
ನೆಕ್ಸ್ಟು ಅರಿಶಿಣ ಪುಡಿ, ನಂತರ ಇಂಗು, ನಂತರ ಹುಳಿಗೆ ಅಂತ ನಾನಿಲ್ಲಿ ವಾಟೆ ಪುಡಿ ಬಳಸ್ತಾ ಇದ್ದೀನಿ. ಈ ವಾಟೆ ಪುಡಿ ನಿಮಗೆ ಮಂಗಳೂರು ಸ್ಟೋರ್ಸಲ್ಲೆಲ್ಲ ಸಿಗತ್ತೆ. ಕೆಲವರು ಮತ್ತು ಆನ್ಲೈನಲ್ಲೂ ಸಹ ಸೇಲ್ ಮಾಡ್ತಾರೆ. ತಗೋ ಚೆಕ್ ಮಾಡಿ ತೊಗೋಬೋದು ನೀವು. ನಿಮಗೆ ಅಕಸ್ಮಾತ್ ಈ ವಾಟೆ ಪುಡಿ ಸಿಗಲಿಲ್ಲ ಅಂದರೆ ಹುಣಸೆ ಹಣ್ಣನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಪೌಡ್ರು ಮಾಡ್ಕೋಬೋದು. ಇವಾಗ ಫೈನಲ್ಲಾಗಿ ಒಂದು ಚಮಚ ಆಗೋಷ್ಟು ಬೆಲ್ಲದ ಪುಡಿನ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ರುಚಿಕರವಾಗಿರುವಂತಹ ಬ್ರಾಹ್ಮಣ ಶೈಲಿಯ ಕರಿಬೇವಿನ ಚಟ್ನಿ ಪುಡಿ ರೆಡಿಯಾಗಿದೆ. ಇದನ್ನು ಮದುವೆ ಮನೆಗಳಲ್ಲೆಲ್ಲ ಕಂಪಲ್ಸರಿ ಇರಲೇಬೇಕಾಗತ್ತೆ. ಮಲೆನಾಡು ಕಡೆ ತುಂಬ ರುಚಿಯಾಗಿರುತ್ತೆ. ನಾನು ಆಲ್ರೆಡಿ ಎರಡು ರೀತಿಯ ಚಟ್ನಿ ಪುಡಿ ವಿಡಿಯೋನ ನೀವು ಹಾಕಿದ್ದೀನಿ, ಚೆಕ್ ಮಾಡಿ, ನಿಮಗೆ ನನ್ನ ವಿಡಿಯೋದಲ್ಲಿ ಸಿಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಜೊತೆ, ದೋಸೆ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಈ ರೀತಿ ಚಟ್ನಿ ಪುಡಿ ಎಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ದಿವಸ ದಿವಸ ಚಟ್ನಿ ಮಾಡೋ ಅವಶ್ಯಕತೆಯೂ ಇರಲ್ಲ. ಮತ್ತು ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಹೆಚ್ಚು ಕಾಯಿ ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಈ ರೀತಿ ನಮಗೆ ಕಾಳು ಬೇಳೆಗಳನ್ನು ಉಪಯೋಗಿಸ್ಕೊಂಡು ಈ ರೀತಿ ಚಟ್ನಿ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನಾವು ತುಪ್ಪ ಅಥವಾ ಎಣ್ಣೆ ಜೊತೆ ಹಾಕ್ಕೊಂಡು ತಿನ್ಬೋದು. ತುಂಬ ರುಚಿ ರುಚಿಯಾಗಿರುವಂತಹ ಬ್ರಾಹ್ಮಣ ಶೈಲಿಯ ಚಟ್ನಿ ಪುಡಿ ನೋಡಿದ್ರಲ್ವ ಇವತ್ತಿನ ವಿಡಿಯೋದಲ್ಲಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಸ್ಪೆಷಲ್ ಚಟ್ನಿ ಪುಡಿ ಮಾಡೋದು ಕಲಿತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends. Hello friends.